ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು I guess ಯಾವುದು ಟ್ವೆಂಟಿ ಫಿಫ್ತ್ ಬ್ಯಾ ಡೇಟ್ಗೆ ಜಾಯ್ನ್ ಆಗಿ ಕಲಿಬೋದು. ಸೊ ಟ್ವೆಂಟಿ ಫಿಫ್ತ್ ತಾರೀಕು ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಟ್ವೆಂಟಿ ಫಿಫ್ತ್ ಡೇಟಿಗೆ ಜಾಯ್ನ್ ಆಗಿ ಕಲಿಯೋವಂಥವ್ರು ಕಲಿಬೋದು, ಓಕೆನಾ? ಸೊ ಮಾರ್ಕೆಟು ಇವತ್ತು complete sideways and tricky market. So students ಕೂಡ ಹೇಳಿದ್ದೆ, ಇವತ್ತು ಟ್ರೇಡು ಮಿಡಲಲ್ಲಿ ಓಪನ್ ಆದರೆ ಟ್ರೇಡ್ ಸಿಗೋದು ಕಷ್ಟ ಅಂತ. ಸೊ ಅದನ್ನು ಹೇಗೆ ಏನು ಅನ್ನೋದು ಗೈಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಮೈ ಪ್ರಾಫಿಟ್ ಆರ್ ಲಾಸ್ ನೋಡಿದರೆ almost done for the day. ಒಂದು ಉತ್ತಮ ಪ್ರಾಫಿಟೇ ಮಾಡ್ಕೊಂಡಿನಿ, ಬೆಳಗ್ಗೆನೇ ಆಯ್ತಿದ್ದು. ಅದಾದಮೇಲೆ ಮತ್ತೆ ಸಮ್ ಪರ್ಸ್ನಲ್ ವರ್ಕ್ ಇತ್ತು, ಹಾಗಾಗಿ ಬ್ಯುಸಿ ಇದ್ದೆ. ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. Let refresh it. So ಇವತ್ತಿಂದು ಮಾರ್ಕೆಟಲ್ಲಿ ಟ್ರೇಡ್ಸ್ ಎಲ್ಲಿತ್ತು, ಹೇಗೆ ಟ್ರೇಡ್ ಮಾಡ್ಬೋದಿತ್ತು, ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ. ಸೊ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ಸೊ ಮಾರ್ಕೆಟಲ್ಲಿ ಟ್ರೇಡ್ ಸಿಗೋದು ಕಷ್ಟ, ವೆಯ್ಟ್ ಮಾಡಿ ಟ್ರೇಡ್ ಮಾಡಿ ಅಂತ. ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಯಾವಾಗ ನಮಗೆ ಮಾರ್ಕೆಟ್ ಇಲ್ಲಿ ತನಕ ರಿಟ್ರೇಸ್ಮೆಂಟ್ ಬಂತು, ಒಂದು ಸಲ ಮಾರ್ಕೆಟು ಒಂದು ಸೆಲ್ಲಿಂಗ್ ಕೊಟ್ಟು ರಿಟರ್ನ್ ರಿಟ್ರೇಸ್ಮೆಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ನಾನು ಈ ಲೆವೆಲಲ್ಲಿ ಬಂದಾಗ ಟ್ರೇಡ್ ಎತ್ಕೊಂಡು ಏನು ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಸೊ ಇಲ್ಲಿ ಬರೋಷ್ಟರಲ್ಲಿ ನಾನು ಪ್ರಾಫಿಟ್ನ ಬುಕ್ ಮಾಡ್ಕೊಂಡಿದ್ದೆ. Because market complete side ways ಇದೆ. ಅದಾದಮೇಲೆ ಟೋಟಲ್ ಸೈಡ್ ವೇಸು ಎಲ್ಲದು ಬುಲ್ಲಿಶ್ ಕ್ಯಾಂಡಲ್ ಬಂತು ಅಂತ ಬೈ ಮಾಡಿದವ್ರನ್ನೆಲ್ಲರೂ ಟ್ರ್ಯಾಪ್ ಮಾಡ್ತು. Again market second time bullish ಹೋಗಿದೆ, ಅಗೇನ್ ಸೈಡ್ ವೇಸ್ ಆಗ್ತಿದೆ. ಯಾಕೆ ಈ ಥರ ಆಗ್ತಿದೆ ಮಾರ್ಕೆಟ್ ಸೈಡ್ ವೇಸು ಬುಲ್ಲಿಶು? ಸೊ ಮಾರ್ಕೆಟಲ್ಲಿ ಅಂಟಿಲ್ ಅನ್ಲೆಸ್ ಈ ಲೆವೆಲ್ನ ತೆಗೆಯೋವರೆಗೂ ಮಾರ್ಕೆಟು ಬುಲ್ಲಿಶ್ ಆಗೋದಿಲ್ಲ. ಸೊ ಟ್ರೇಡ್ ಸೊ ನಾನು ಕ ಕ್ಲಿಯರಾಗಿ ಸ್ಟೂಡೆಂಟ್ಸ್ಗಳಿದೆ, ಸ್ಟೂಡೆಂಟಿಗೆ ಇವತ್ತು ಟ್ರೇಡ್ಸು ಸಿಕ್ಕಿಲ್ಲ. ನನಗೆ ಮೆಸೇಜಸ್ ಕೂಡ ಒಂದೇ ಒಂದೇ ಒಂದು ಮೆಸೇಜ್ ಏನೋ ಬಂದಿದೆ, ಅಷ್ಟು ಬಿಟ್ಟರೆ ಮೆಸೇಜಸ್ ಕೂಡ ಬಂದಿಲ್ಲ. ಈ ಲೆವೆಲ್ನ ತೆಗೆದಲ್ಲೇ ಸೆಲ್ಲಿಂಗ್ ಕೂಡ ಬರೋದಿಲ್ಲ. ಸೊ ಈ ಎರಡು ಲೆವೆಲ್ ಒಳಗಡೆ ಮಾರ್ಕೆಟ್ ಕಂಪ್ರೆಸಿಂಗ್ ಮಾಡ್ತಾಯಿದೆ. ಸೊ ಕಂಪ್ರೆಸ್ ಆದಮೇಲೆ then market will decide where to go, way how to go, ಎರಡೂ ಮಾರ್ಕೆಟ್ ಡಿಸೈಡ್ ಮಾಡುತ್ತೆ. ಸೊ ಹಾಗಾಗಿನೇ ಇವತ್ತು ಸ್ಟೂಡೆಂಟ್ಸ್ಗಳಿಗೆ ನೋ ಟ್ರೇಡು. ಸೊ ನಾನು ಮಧ್ಯದಲ್ಲಿ ಒಂದು ಟ್ರೇಡ್ ರಿಸ್ಕಿ ಟ್ರೇಡ್ ಎತ್ಕೊಂಡು ಟ್ರೇಡ್ ಮಾಡಿದ್ದೀನಿ. So I just finished my day. Hope ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ <coughs> ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, let see what happened in Bank Nifty. Nifty S Bank Nifty Bank Nifty bullishness ಜಾಸ್ತಿ ಇದೆ ಕಂಪೇರ್ ಟು ನಿಫ್ಟಿ. ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಬುಲಿಶ್ನೆಸ್ ಕಾ ಜಾಸ್ತಿ ಇರೋದ್ರಿಂದ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಉತ್ತಮ ಟ್ರೇಡು, ಬ್ರೇಕ್ಔಟ್ ಟ್ರೇಡ್ ಆದಮೇಲೆ ಯಾರು ಟ್ರೇಡ್ ಮಾಡಿದ್ರು ಕೂಡ ಒಂದು ಉತ್ತಮ ಟ್ರೇಡ್ ಅಂತೂ ಬ್ಯಾಂಕ್ ನಿಫ್ಟಿ ಕೊಟ್ಟಿದೆ ಕಂಪೇರ್ ಟು ನಿಫ್ಟಿ. ಬಟ್ ಆದ್ರೂ ಸಡನ್ ರಿಟರ್ನ್ ಫಾಲ್ ಬಂದು ಮತ್ತೆ ಮೇಲೆ ಹೋಗ್ತಿರೋದ್ರಿಂದ ಅಷ್ಟು ಈಸಿ ಅಲ್ಲ ಟ್ರೇಡ್ ಮಾಡೋದು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ. ಬಟ್ ನಿಫ್ಟಿ ಇವತ್ತು ನನ್ನ ಪ್ರಕಾರ ಸ್ಟೂಡೆಂಟ್ಸ್ಗಳಿಗಾಗಲಿ ಹೊಸೊಬ್ರಿಗಾಗಲಿ ನೋ ಟ್ರೇಡ್ಸು, ಈಸಿ ಟ್ರೇಡ್ಸ್ ಅಂತ ಯಾವುದೂ ಇಲ್ಲ. ಇವತ್ತು ನೋ ಟ್ರೇಡ್ಸಲ್ಲೇ ಇದೆ ಮಾರ್ಕೆಟು. ಸೊ ಹಾಗಾಗಿನೇ ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.